ಸಣ್ಣವರಿದ್ದಾಗ ಅತಿ ದುಃಖ ಯಾವಾಗ ಆಗ್ತಿತ್ತು?
ಅತಿ ದುಃಖ ಯಾವಾಗ ಆಗ್ತಿತ್ತಂದ್ರೆ, ರಾತ್ರಿ ಪೂರ್ತಿ ಮಳೆ ಬಂದು ಸಾಲಿಗೆ ಹೋಗೋ ಟೈಮಿಗೆ ಮಳೆ ನಿಂದಿರ್ತಿತ್ತಲ್ರಿ, ಅವಾಗ ರೀ. ಈ ಮಳೆ ಬಂದ ಮೇಲೆ ಬೆಳಕು ಬರುತ್ತೆ ಗೊತ್ತೈತೇನಣ್ಣ?
ಬೆಳಕಲ್ಲದು ಹಣಿಮೆ, ಮಳಿ ಜೊತೆ ಮಿಂಚ್ ಹೊಡಿತದ.
ಹಾ, ಅದೇ ಮಿಂಚ್ ಯಾಕೆ ಹೊಡಿಯುತ್ತ ಅಂತ ಗೊತ್ತೈತನ?
ಯಾಕ?
ಮಳೆ ಆದ್ಮೇಲೆ ದೇವ್ರ ಟಾರ್ಚ್ ಹಿಡಿದು ನೋಡ್ತಿರ್ತಾನೆ, ನೆಲ ಪೂರ್ತಿ ಹಸಿ ಆಗೈತೆ ಏನ ಎಲ್ಲಿ ಒಣಗ ಉಳ್ದೈತೆ ಅಂತ. ಹೌದು ಅಣ್ಣ, ಯಾವತ್ತೂ ಮಗ ಸಿಂಡ್ರಿಸ್ಕೊಂಡೇ ಕುಂತಿರ್ತಿ, ಸ್ವಲ್ಪ ಖುಷಿಯಾಗಿರೋ ಕಲಿಯಪ್ಪ.
ಏನು ಖುಷಿಯಿಂದ ಇರೋದಿಲ್ಲ, ಬರೀ ಕಷ್ಟ ಕಷ್ಟ ಕಷ್ಟ. ಖುಷಿ ಎಲ್ಲಿಂದ ಬರುತ್ತೋ?
ಖುಷಿಯಿಂದ ಹೆಂಗಿರ್ಬೇಕು ಅನ್ನೋದು ಪ್ರೆಷರ್ ಕುಕ್ಕರ್ ನೋಡಿ ಕಲಿಬೇಕಣ್ಣ. ಮ್ಯಾಲ ಪ್ರೆಷರ, ಕೆಳಗುರಿ, ಆದ್ರೂ ಎಷ್ಟು ಮಜಾ ಒಳಗೆ ಸಿಟಿ ಹೊಡಿತಿರ್ತೈತಿ. ಒಂದು ಸಲ ಕಳ್ಳರು ಹಿಡಿಯೋ ಮಷಿನ್ ಕಂಡು ಹಿಡಿದ್ರಣ್ಣ. ಮಗ್ಗಲ್ ಊರಾಗ ಇಬ್ರು ಕಳ್ಳರು ಸಿಕ್ಕರು, ಮುಂದಿನ ಊರಾಗ ಮೂರು ಮಂದಿ ಸಿಕ್ಕರು, ಈ ಕಡೆ ಮ್ಯಾಲಿನ ಊರಾಗ ಆರು ಮಂದಿ ಸಿಕ್ಕರು.
ನಿಮ್ಮೂರಾಗ?
ಯಾರೂ ಸಿಗ್ಲಿಲ್ಲಣ್ಣ ಆ ಮಷಿನ್ಕ.
ಅದ್ಯಾಂಗ?
ನಮ್ಮ ಊರನ ಮಂದಿ ಆ ಮಷೀನೇ ಕಳ್ತನ ಮಾಡಿಬಿಟ್ರು.
ಜಲ್ದಿ ಆಯ್ತು ನಡಿ ಇಲ್ಲಿ.